ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈವ್ನಿಂಗ್ ವ್ಲಾಗಲ್ಲಿ ಇವತ್ತು ಏನೆಲ್ಲ ರೆಸಿಪಿಗಳನ್ನು ಮಾಡಿದ್ದೀನಿ ಅಂತ ನೋಡೋಣ. ಇಲ್ಲಿ ಸ್ವಲ್ಪ ಕರ್ದಿರೋ ಅಂಥ ಹಪ್ಪಳ ಇತ್ತು. ಅದು ಕರ್ದಿಟ್ರೆ ಗೊತ್ತಲ್ವ, ಯಾರೂ ತಿನ್ನೋದೇ ಇಲ್ಲ. ಆ ತಕ್ಷಣಕ್ಕೆ ಕರೆದ್ರೆ ಮಾತ್ರ ತಿನ್ನೋದು ನಮ್ಮ ಮನೇಲಿ. ಇದು ಹಾಗೆ ಉಳಿದಿತ್ತು. ಹಿಂದಿನ ದಿವಸ ನಾನು ಮುದ್ದೆಗೆ ಅಂತ ಕರೆದಿದ್ದು ಹಾಗೆ ಉಳಿದಿತ್ತು. ಅದಕ್ಕೆ ಒಂದು ಸೂಪರ್ ಆಗಿರುವಂಥ ಚಾಟ್ ಪ್ರಿಪೇರ್ ಮಾಡಿಕೊಡೋಣ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಎಲ್ಲರೂ ಕೂಡ ಮನೇಲಿ ಇದ್ವಿ ಅಲ್ವಾ, ಹಾಗಾಗಿ ಇವತ್ತು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿನ ಮೇಲೆ ಇದು ಮಾಡ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡಿರೋಂತಹ ಈರುಳ್ಳಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚಾಟ್ ತುಂಬಾ ಚೆನ್ನಾಗಿರುತ್ತೆ. ತುಂಬ ಮಸಾಲ ಪಾಪಡಿ ಏನು ನಾವು ಸ್ಟ್ರೈಟ್ ಫುಡ್ಗಳಲ್ಲಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಾಗಿರ್ಬೋದು ತಿಂತೀವಲ್ಲ, ಡಾಬಾಗಳಲ್ಲಿ ಅದೇ ಥರನೇ ಇರುತ್ತೆ ಅಂತಲೇ ಹೇಳ್ಬೋದು. ತುಂಬ ರುಚಿಯಾಗಿತ್ತು. ಈ ಹಪ್ಪಳಗಳು ಉಳಿದಿದ್ರೆ ಈ ಥರ ಮಾಡ್ಕೋಬೋದು. ಇದನ್ನು ಪುಡಿ ಕೂಡ ಮಾಡಿಕೊಂಡು ಮಾಡ್ಕೋಬೋದು. ನನಗೆ ಇದೇ ಥರ ಇಷ್ಟ. ಹಾಗಾಗಿ ಹಪ್ಪಳ ಉಳಿದಿತ್ತು ಅಂತ ಹೇಳಿದ್ರೆ ಅಥವಾ ನಾನು ಕರೆದೆ ಅಂತ ಹೇಳಿದ್ರೆ ಇದೇ ಥರನೇ ಮಾಡಿಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಕಾಯಿ ಥರ ಇರಬೇಕು, ತುಂಬ ಹಣ್ಣಾಗಿರುವಂಥ ಟೊಮೊಟೊ ಆಗಬಾರ್ದು, ಹಪ್ಪಳ ಮೆತ್ತಗಾಗ್ಬಿಡುತ್ತೆ. ಟೊಮೊಟೊನ ಹೆಚ್ಕೊಂಡ್ಮೇಲೆ ಅದರಲ್ಲಿ ಇರೋಂಥ ಸ್ವಲ್ಪ ಹುಳಿ ಅಂಶನ ಹಿಂಡ್ಕೋಬೇಕು, ಇಲ್ಲಾಂದರೆ ಹಪ್ಪಳ ತುಂಬ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಹಿಂಡ್ಕೊಂಡಿದ್ದೀನಿ ಟೊಮೊಟೊನ. ಒಂದು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು, ಸೇವ್ ಕೂಡ ಇದ್ದರೂ ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಆದರೆ ಹಪ್ಪಳನೇ ಕರುಮ್ ಕುರುಮ್ ಅನ್ನೋದ್ರಿಂದ ಸೇವು ಇದಕ್ಕೆ ಅಷ್ಟೊಂದು ಇದು ಅಂತ ಅನಿಸಲ್ಲ. ಬೇಕಿದ್ದವರು ಇಷ್ಟಪಡೋರು ಹಾಕೋಬೋದು. ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ, ಮೇಲೆ ಎಲ್ಲನೂ ಕೂಡ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಮೇಲೆ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಳ್ತೀನಿ. ನಿಂಬೆ ರಸ ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಯಾಕೆಂದರೆ ಈರುಳ್ಳಿ ಟೊಮೊಟೊ ಎಲ್ಲ ಕೂಡ ಸ್ವಲ್ಪ ಉಪ್ಪಾಗಿರಬೇಕು, ಸಪ್ಪೆ ಸಪ್ಪೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಉಪ್ಪಿರಲಿ ಅಂತ ಹೇಳಿ ಹಾಕ್ಕೊಂಡು ಇವಾಗ ಮೇಲೆ ನಿಂಬೆ ರಸನ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವು ಕೂಡ ಪದೇ ಪದೇ ಮಾಡ್ತೀರಾ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ ಈವ್ನಿಂಗ್ ಸ್ನ್ಯಾಕ್ಸಲ್ಲಿ. ಈ ಥರ ಏನು ಇಲ್ಲದೆ ಇದ್ದಾಗ ತಿನ್ನಲಿಕ್ಕೆ ಅಥವಾ ಹಪ್ಪಳ ಕರ್ದಿದ್ದಿತ್ತು ಅಂತ ಹೇಳಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವ ಹಪ್ಪಳದಲ್ಲಾದರೂ ಕೂಡ ಮಾಡ್ಕೋಬೋದು. ಸ್ವಲ್ಪ ನಾನು ಈ ಸಾಸನ್ನು ಹಾಕ್ಕೊಳ್ತಾ ಇದ್ದೀನಿ. ರೆಡ್ ಚಿಲ್ಲಿ ಸಾಸ್ ಇತ್ತು, ಅದನ್ನು ಸೇರಿಸ್ತಾ ಇದ್ದೀನಿ. ನೀವು ಟೊಮೊಟೊ ಕೆಚಪ್ ಇದ್ದರೂ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಇದಕ್ಕೆ ಇನ್ನೊಂದು ರೆಸಿಪಿನೂ ಕೂಡ ಮಾಡ್ಕೋಬೋದು. ಫಸ್ಟ್ ಜಾಮ್ ಇರುತ್ತಲ್ವ, ಜಾಮ್ ಎಲ್ಲನೂ ಕೂಡ ಹಪ್ಪಳಕ್ಕೆ ಹಾಕ್ಕೊಂಡು ಈ ಥರ ಮಾಡಿಕೊಂಡ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಆ ರೆಸಿಪಿನೂ ಕೂಡ ನಿಮ್ಗೆ ತೋರಿಸ್ತೀನಿ. ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಆ ರೆಸಿಪಿ ಬೇಕು ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಗೂ ಕೂಡ ಕೊಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದೆಲ್ಲ ಮಾಡ್ಕೊಂಡ್ಮೇಲೆ ತುಂಬ ಮಳೆ ಬರ್ತಾಯಿತ್ತು. ಬಟ್ ದಿಢೀರಂತ ಸಾಂಬಾರು ಅಂತ ಹೇಳಿದ್ರೆ ಮೊಸರು ಸಾಂಬಾರು, ಹಾಗಾಗಿ ಮೊಸರು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಕೊಬ್ಬರಿ ಹಾಗೆ ಹಸಿ ಶೇಂಗಾನ ಹುರ್ಕೊಂಡು ಇಟ್ಕೊಂಡಿದ್ದೆ. ಅದು ಸ್ವಲ್ಪ ಮೆಣಸಿನ್ಕಾಯಿನೂ ಕೂಡ ಹುರಿದಿಟ್ಕೊಂಡಿದ್ದೆ. ಅದೆಲ್ಲನೂ ಕೂಡ ಸೇರಿಸಿ ಸ್ವಲ್ಪ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸಿ ಮಾಡ್ಕೊಳ್ತೀನಿ.
ತುಂಬ ಬೇಗನೆ ಆಗುವಂಥದ್ದು ಅಂತ ಹೇಳಿದ್ರೆ ಈ ಥರ ಸಾಂಬಾರುಗಳು. ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಳ್ತೀನಿ. ಶೇಂಗಾ ಸಾಂಬಾರು, ಮೊಸರು ಸಾಂಬಾರು ಈ ಥರ ಸಾಂಬಾರುಗಳನ್ನೇ ಬೇಗ ಮಾಡ್ಕೊಳ್ಳೋದು. ಟೊಮೆಟೊ ತಿಳಿ ಸಾಂಬಾರು, ರಸಮು ಈ ಥರ ಸಾಂಬಾರುಗಳು ಬೇಗನೆ ಆಗಿಬಿಡುತ್ತೆ. ಹಾಗಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಳೋಣ ಅಂತೇಳಿ ಪಕ್ಕದಲ್ಲಿ ಮುದ್ದೆಗಿಟ್ಕೊಂಡು ಇಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಈ ಥರ ಫ್ರೈ ಮಾಡ್ಕೊಳ್ತಿದ್ದೀನಿ. ತುಂಬಾ ಬೇಗ ಆಗುತ್ತೆ, ಕ್ವಿಕ್ಕಾಗಿ ಕೂಡ ಮಾಡ್ಕೋಬೋದು. ಚಾಟ್ಸ್ ತಿಂದಿದ್ರಲ್ವ, ಅಷ್ಟೊಂದೇನು ಹಸಿವು ಆಗಿರಲ್ಲ. ಆದರೂ ಕೂಡ ಒಂದೊಂದು ಮುದ್ದೆನ ಊಟ ಮಾಡಿ ಮಲ್ಕೊಂಡ್ರೆ ರಾತ್ರಿ ಹೊತ್ತು ರೈಸ್ ತಿನ್ನೋದಿಲ್ಲ ನಾವು. ರೈಸ್ ಅಂದರೆ ಮಧ್ಯಾಹ್ನ ಉಳಿದಿದ್ದಿತ್ತು ಅಂದರೆ ಅಷ್ಟೇ ಮಾತ್ರ ರೈಸ್ ತಿನ್ನೋದು. ರಾತ್ರಿ ಹೊತ್ತು ರೈಸ್ ಯಾರೂ ತಿನ್ನೋಲ್ಲ, ಬರೀ ಮುದ್ದೆ ಇಲ್ಲ ಅಂದರೆ ಅಂಬ್ಲಿನ ಕುಡಿತಾರೆ. ಇಲ್ಲ ಅಂತ ಹೇಳಿದ್ರೆ ಸೊಪ್ಪಿನ ಪಲ್ಯಗಳಿರುತ್ತಲ್ಲ, ಅದನ್ನು ಮಾಡ್ತೀನಿ. ಎರಡೆರಡು ಚಪಾತಿ ಮಾಡಿದ್ರೆ ಆಯಿತು. ರಾತ್ರಿ ರೈಸ್ ತಿನ್ನೋದು ತುಂಬಾ ಕಡಿಮೆ ನಮ್ಮ ಮನೇಲಿ. ಅದಲ್ಲದೆ ನಾನು ಯಾವಾಗಲೂ ಅಷ್ಟೇ ರಾತ್ರಿ ರೈಸ್ ಮಾಡೋದು ತುಂಬ ಕಡಿಮೆ. ಹಾಗಾಗಿ ಬೇಗ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ರು ಕೂಡ ಅದು ಜೀರ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು ಮುದ್ದೆನೇ ಮಾಡ್ಕೊಂಡ್ಬಿಟ್ಟಿರ್ತೀನಿ. ನೋಡಿ, ಇದೆಲ್ಲನೂ ಕೂಡ ಮಿಕ್ಸಿ ಮಾಡಿಟ್ಕೊಂಡಿರುವಂತಹ ಎಲ್ಲನೂ ಕೂಡ ಗ್ಯಾಸ್ ಆಫ್ ಮಾಡಿ ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ತೀನಿ. ಒಗ್ಗರಣೆ ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ತಣ್ಣಗಾಗಲಿಕ್ಕೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು ನೋಡಿ ಇವಾಗ ಎಲ್ಲನೂ ಕೂಡ ತಣ್ಣಗಾಗಲಿಕ್ಕೆ ಬಿಟ್ಟು ಸ್ವಲ್ಪ ಸೌತೆಕಾಯಿನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ಈ ಸೌತೆಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ತಂಬುಳಿ ಅಂತಲೇ ಹೇಳ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಬಿಟ್ಟು ಇದೆಲ್ಲನೂ ಕೂಡ ತಣ್ಣಗಾದ್ಮೇಲೆ ಮೊಸರನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಅಷ್ಟೇ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು ಮುದ್ದೆಗೆ. ನೋಡಿ, ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಡಲೆಬೇಳೆ ಕೂಡ ನೆನೆಸ್ಬಿಟ್ಟು ಹಾಕೋಬೋದು, ಅದು ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಒಂದು ಕ್ವಿಕ್ಕಾಗಿ ಮಾಡ್ಕೊಳ್ಳೋ ಅಂಥ ಸಾಂಬಾರು ಕೂಡ ಅಷ್ಟೇ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ತಣ್ಣಗಾದ್ಮೇಲೆ ಮೊಸರನ್ನ ಸೇರಿಸ್ತೀನಿ. ಆ ಕಡೆ ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ, ಇದನ್ನೆಲ್ಲನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ಹಾಕೋದು ಸ್ಕಿಪ್ ಆಗಿದೆ. ನೋಡಿ, ಈ ಥರ ಗಟ್ಟಿಗೆ ಗಟ್ಟಿಗೆ ಬೇಕಿದ್ದರೆ ಗಟ್ಟಿಗಾದರೂ ಮಾಡ್ಕೋಬೋದು, ಇಲ್ಲ ತೆಳುವಾಗಿ ಬೇಕಿದ್ದರೆ ತೆಳುವಾಗಿ ಕೂಡ ಮಾಡ್ಕೋಬೋದು. ಮುದ್ದೆಗೂ ಕೂಡ ನೀರು ಕುದೀತಾ ಇತ್ತು. ಇವಾಗ ಸ್ವಲ್ಪ ರಾಗಿ ಹಿಟ್ಟನ್ನು ಒಂದು ಬಟ್ಲಲ್ಲಿ ಕಲಿಸ್ಬಿಟ್ಟು ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಗಂಟಾಗಬಾರ್ದು ಅಂತ ಅಷ್ಟೇ. ನಾನು ಮುದ್ದೆ ಮಾಡಬೇಕಾದ್ರೆ ಇದೇ ಥರನೇ ಮಾಡೋದು. ಒಬ್ಬೊಬ್ಬರು ಹಿಟ್ಟನ್ನು ಡೈರೆಕ್ಟಾಗಿ ಹಾಕಿ ಇದು ಮಾಡ್ತಾರೆ, ಅದು ಸ್ವಲ್ಪ ಸ್ವಲ್ಪ ಗಂಟು ಗಂಟು ಥರ ಇರುತ್ತೆ. ನನಗೆ ಹಿಟ್ಟನ್ನು ಫಸ್ಟೇ ಕಲಸಿ ಈ ಥರ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತೇಳಿ. ನೋಡಿ, ಇವಾಗ ಚೆನ್ನಾಗಿ ಕುದ್ಮೇಲೆ ಸ್ವಲ್ಪ ಹಿಟ್ಟನ್ನು ಸೇರಿಸಿದ್ದೀನಿ. ಮುದ್ದೆ ಕಟ್ಟೋ ಹದಕ್ಕೆ ಹಿಟ್ಟು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ತೀನಿ. ಇವಾಗ ಚೆನ್ನಾಗಿ ತಿರುಗ್ಕೊಂಡ್ರೆ ಹದವಾಗಿರುವಂಥ ಮುದ್ದೆ ಕೂಡ ರೆಡಿ ಆಗುತ್ತೆ. ಹಿಟ್ಟನ್ನು ಹಾಕಿ ಒಂದು ಮೂರು ನಾಲ್ಕು ನಿಮಿಷ ಬಿಡಬೇಕು. ಚೆನ್ನಾಗಿ ಕುದಿ ಬರಬೇಕು, ಹಿಟ್ಟು ಬಿಸಿ ಆಗಬೇಕು. ಮೇಲೆ ಹಾಕಿರುವಂಥ ಹಿಟ್ಟು ಬಿಸಿ ಆಯಿತು ಅಂತ ಹೇಳಿದ್ರೆ ಮುದ್ದೆ ಗಂಟಿಲ್ದಿರೋಗೆ ಚೆನ್ನಾಗಿ ನಾರು ಥರ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕೂಡಿಸ್ಕೋಬೇಕು.
ತಿರುಕೊಳ್ಳೋದ್ರಲ್ಲಿ ತುಂಬಾ ಇದು ಇಂಪಾರ್ಟೆಂಟ್. ಮುದ್ದೆ ಸ್ವಲ್ಪ ಗಂಟು ಬಿತ್ತು ಅಂದರೂ ಕೂಡ ಮುದ್ದೆ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ಹಿಟ್ಟು ಮೇಲೆ ಹಾಕಿರೋ ಹಿಟ್ಟು ಬಿಸಿ ಆಗಬೇಕು, ಆಗಲೇ ಮುದ್ದೆನ ತಿರುಗಬೇಕು, ಚೆನ್ನಾಗಿ ಬರುತ್ತೆ. ನಿಮಗೆ ಈ ಥರ ಮಾಡೋದಕ್ಕಾಗಲಿಲ್ಲ ಅಂದರೆ ಸ್ವಲ್ಪ ನೀರಲ್ಲೇ ಎಣ್ಣೆನೇ ಅಥವಾ ತುಪ್ಪನ ಹಾಕಿದ್ರೂ ಕೂಡ ಗಂಟಾಗೋದಿಲ್ಲ. ಅದು ಕೂಡ ಇವಾಗ ಟ್ರೆಂಡಿಂಗಲ್ಲಿರೋಂಥ ವೀಡಿಯೋಗಳು ನೋಡಿರ್ತೀರಿ ಅಲ್ವಾ, ಯಾವಾಗಲೂ ಕೂಡ ಒಂದು ಸ್ವಲ್ಪ ಉಪ್ಪು ಅಥವಾ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಗಂಟ ಏನೂ ಆಗಲ್ಲ. ಫಸ್ಟು ಕಲಿಯೋರು ಅದೇ ಥರ ಮಾಡೋದು. ಬಟ್ ನನಗೆ ರೂಢಿ ಇರೋದ್ರಿಂದ ನಾನು ತುಪ್ಪ ಅಥವಾ ಏನೂ ಹಾಕಲ್ಲ, ಸ್ವಲ್ಪ ಉಪ್ಪನ್ನು ಮಾತ್ರ ಸೇರಿಸ್ಕೊಳ್ತೀನಿ. ನೋಡಿ, ಒಂದೆರಡರಿಂದ ಮೂರು ನಿಮಿಷ ಸಣ್ಣ ಉರಿನಲ್ಲಿ ಬಿಟ್ಟರೆ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಅದಾದಮೇಲೆ ಮುದ್ದೆ ಕಟ್ಟಿದ್ರೆ ಆಯಿತು. ಒಂದು ಬಟ್ಲು ತೊಗೊಂಡು ಈ ಥರ ಹಾಕಿ ಚೆನ್ನಾಗಿ ಮುದ್ದೆ ಕಟ್ಕೊಂಡ್ರೆ, ನಾನು ಸ್ವಲ್ಪ ತೆಳುವಾಗೆ ಮಾಡ್ಕೊಳ್ತೀನಿ ಮುದ್ದೆ, ತುಂಬ ಗಟ್ಟಿಯಾಗಿ ಮಾಡ್ಕೊಳ್ಳೋದಿಲ್ಲ. ನೋಡಿ, ನನ್ನ ಮಗನಿಗೊಂದು, ನನ್ನ ಹಸ್ಬೆಂಡ್ಗೊಂದು, ನಮಗೊಂದು ಮೂರು ಮುದ್ದೆ ಆಯಿತು. ಇವಾಗ ಇಷ್ಟನ್ನು ಊಟ ಮಾಡಿ ಇವತ್ತಿನ ಡೇ ಮುಗೀತು ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸ ಹೊಸ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೂ ಯಾವ ರೆಸಿಪಿ ಬೇಕು ಅಂತ ಹೇಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲೂ ಮಳೆ ಬರ್ತಿದೆಯಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.